Good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಲ್ಲ? So like, share, comment and subscribe ಮಾಡ್ಕೊಂಡು ನಮ್ಮ ಚಾನಲ್ ನೋಡಿ. 7:40ರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಹ್ಯಾಪಿ ಸ್ಯಾಟರ್ಡೇ, ನಾಳೆ ಸಂಡೇ. ಸೊ ಕೃತುಗೆ ಇವಾಗ ಪುಳಿಯೋಗರೆದು ಗೊಜ್ಜಿತ್ತು, ಏನು ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಸೊ ಅದು ಆವಾಗಲೇ ಎತ್ತಿಟ್ಟಿದ್ದೀನಿ. ಸೊ ರೈಸ್ಗೆ ಇಟ್ಟಿದ್ದೀನಿ. ಹಾಗೆ ನಿನ್ನೆ ಚಿಕನ್ ಮಾಡಿದ್ವಿ. ಸೊ ಚಿಕನ್ ಇದೆ, ಅದನ್ನು ಬೇಯಿಸಿಟ್ಟೆ. ಹಾಗೆ ತರಕಾರಿ ಸಾಂಬಾರಿದೆ, ಅದನ್ನು ಕೂಡ ಬೇಯಿಸಿಡಬೇಕು. ನಾವು ಏನಂದರೆ ಹಬ್ಬ ಮಾಡೋಗಿಲ್ಲ ಅಂತ ನಾನು ತುಂಬ ಹಿಂದೆನೇ ಹೇಳಿದ್ದೆ. ಸೊ ಹಾಗಾಗಿ ನಾವೇನು ಮನೆಯೆಲ್ಲ ಕ್ಲೀನಿಂಗ್ ಮಾಡಿರಲಿಲ್ಲ. ಬಟ್ ಮುಂದೆ ಮನೆ ಮಂಚ ಮಾಡಿಸೋ ಟೈಮಲ್ಲಿ ಮುಂದ್ಗಡೆ ಮನೆನ ಕ್ಲೀನಿಂಗ್ ಮಾಡಿಕೊಂಡಿದ್ದು. ಹಾಗೆ ಸಿಂಪಲಾಗಿ ಧೂಳು ಹೊಡೆದು ಎಲ್ಲ. ಬಟ್ ಹಿಂದ್ಗಡೆ ಮನೇಲೇ ಜಾಸ್ತಿ ಐಟಮ್ಸ್ ಇರೋದು. ಅಡುಗೆ ಮನೆ, ಪಾತ್ರೆ, ಬೀರು, ಮಂಚ, ದಿವಾನ್ ಕಾಟು, ಅದು ಇದು ಅಂತೇಳಿ ಮುಂದೆ ಮನೆ ಜಾಸ್ತಿ ಐಟಮ್ಸ್ ಇಲ್ಲ, ಹಿಂದೆ ಮನೆನೇ ಐಟಮ್ಸ್ ಇರೋದು. ಇಲ್ಲಿ ಧೂಳು ಹೊಡೆದಿರಲಿಲ್ಲ. ಹಾಗಾಗಿ ಅಮ್ಮ ಇವತ್ತು ಧೂಳು ಹೊಡೆಯೋದ ಅಂತು. ಸೊ ಧೂಳು ಹೊಡೆದು ಮನೆ ಒರ್ಸೋಷ್ಟ್ರಲ್ಲಿ ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ಬಿಡುತ್ತೆ. ಕೃತು ಹೆಂಗಿದ್ರು ಕಾನ್ವೆಂಟ್ಗೆ ಹೋಗ್ತಾಳೆ, ಅವಳು ಬರೋದು ಮಧ್ಯಾಹ್ನನೇ. ಹಾಗಾಗಿ ಸೊ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ನಮ್ಮಮ್ಮ ಎಲ್ಲ ತೆಗಿತೈತೆ ಫ್ರೆಂಡ್ಸ್. ಅಮ್ಮ 5 ಗಂಟೆಗೆ ಎದ್ದಿರುತ್ತೆ. ಫುಲ್ಲು ನನ್ನ ರೂಮು ಇವಾಗ ಖಾಲಿ ಖಾಲಿ ಆಗ್ತಾಯಿದೆ. ಅಮ್ಮ ಹೋಗಿಸ್ತೀನಿ. ಸುಮ್ಮನೆ ವೀಡಿಯೋ ಮಾಡ್ತಾಳೆ, ಏನು ತೆಗಿತಾನೆ ಏನು ಮಾಡ್ದಾನೆ ಅಂತ ಅಂತದೆ. ಹಾಗಾಗಿ ನಮ್ಮದೊಂದು ಅಳಿಲು ಸೇವೆ ಬೇಕಲ್ವ. ಹಾಗಾಗಿ ನೋಡಿ ನೋಡಿ ಬೈತಾ ಇದೆ ನನ್ನ ಮಗಳಿಗೆ. ನೋಡಿ, ಇದು ಮಂಚದ್ದೆಲ್ಲ ಇಲ್ಲ ಹಾಕೈತೆ, ತೊಳೆಯೋಕೆ ಹಾಕಿರೋದು ಇದನ್ನು. ಹಾಸಿಗೆನ ಬಿಸಿಲಿಗೆ ಹಾಕೈತೆ. ಏನಮ್ಮ ನನ್ನ ಮಗಳು ಬೈತಿದ್ಯಾ? ಮೊಬೈಲ್ TV ನೋಡ್ತಾ ಇದೆ ಫ್ರೆಂಡ್ಸ್. ಅಲ್ಲೋ ಕ್ಲೀನಿಂಗ್ ನಡೀತಾ ಇದೆ ಇವಾಗ. ಅಮ್ಮ ಹಾಯ್ ಹೇಳಮ್ಮ. ಅಮ್ಮ ಅಮ್ಮ ಇರಲಿ ಹೇಳಮ್ಮ. ಅಮ್ಮ ಅಮ್ಮ ಸ್ಥಿತಿ ನೋಡಿ ಫ್ರೆಂಡ್ಸ್ ಹೆಂಗಾಗಿದೆ. ಇದು ತೊಳೆದಿರೋ ಪಾತ್ರೆ. ಅಡುಗೆ ಮನೆ ಒರೆಸಿಡ್ಬೇಕಿತ್ತು. ಸೊ ಒರ್ಸೋಕ್ಕಾಗಲ್ಲ, ಹಾಗಾಗಿ ಧೂಳು ಹೊಡೆದು ಆಲ್ಮೋಸ್ಟ್ 3 ಗಂಟೆ ಆಗಬಹುದು. ಅಡುಗೆ ಮನೆ ಅಲ್ಲೋಲ ಕಲ್ಲೋಲ ಆಗೋಗ್ಬಿಟ್ಟಿದೆ. ರೈಸ್ ಗ್ಯಾಸ್ ಹಚ್ಚಿದ್ದೀನ ಇಲ್ವಾ ಅಂತೇಳಿ ಡೌಟ್ ಆಗ್ಬಿಡ್ತು, ಹಚ್ಚಿದ್ದೀನಿ. ಬನ್ನಿ ಇವಾಗ ಪಟ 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 ಅಂತ ಹೇಳಿ ಕೆಲಸ ಮುಗಿಸ್ಕೊಳ್ಳೋಣ. ನಮ್ಮೂರ ದೇವಸ್ಥಾನದಲ್ಲಿ ಬೇರೆ ಸಾಂಗ್ ಹಾಕಿ ಸಾಯಿಸ್ತವ್ರೆ ಗೈಸ್. ನೋಡಿ, ನನ್ನ ರೂಮ್ ಕಂಪ್ಲೀಟ್ ಖಾಲಿಯಾಗಿದೆ ಇವಾಗ. ತಾಕೊಂಡೋಯ್ತಿದೆ ತಾನೇ ಇಟ್ಟರೆ ನಾವು ಫ್ರೆಂಡ್ಸ್. ನಮ್ಮನೆ ಅವಸ್ಥೆ ನೋಡಿ ಫ್ರೆಂಡ್ಸ್. ನಂಗೆ ಈಗ ಜೋಡ್ಸೋ ಗಂಟ ತಲೆ ಕೆಟ್ಟಾಯ್ತದೆ. ಎಲ್ಲ TV ಬೇರೆ ಕೊಡು. ಎಲ್ಲಿ ನೋಡಿದ್ರು ಬ್ಯಾಡ ಥರ ಎಲ್ಲ ತೆಗ್ದೆಸಿಬೇಕು ನಾನು. ಎಲ್ಲಿ ನೋಡಿದ್ರು ಅಪ್ಪ ದೇವ್ರೆ. ನೋಡಿ, ಇದು ಅಡುಗೆ ಮನೆದು. ಇದು ಕುರ್ತದು ಸ್ಟೇಷನರಿ ಮತ್ತು ನಂದು ಡೈರಿ. ಓ ಮೈ ಗಾಡ್, ಇಲ್ಲಿ ನೋಡಿ ಹೂ ಕುಂದಗಳು, ಕದ್ದಡಿ, ಫ್ಯಾನು. ಇಲ್ಲಿ ನೋಡಿ, ಇಲ್ಲಿ ಎಲ್ಲೆಲ್ಲಿಗೆ ಎಷ್ಟೆಷ್ಟು ಐಟಮ್ಸ್ ಐತೆ ಅಂದರೆ ಯಪ್ಪ ದೇವ್ರೆ. ಇಲ್ಲಿ ನೋಡಿ, ಈ ರೂಮ್ ನೋಡಿ, ಫುಲ್ ಬಟ್ಟೆ, ಇದೆಲ್ಲ ಬಟ್ಟೆ, ಇದೆಲ್ಲ ಬಟ್ಟೆ. ನೋಡಿ, ಕಂಪ್ಲೀಟ್ ನನ್ನ ರೂಮಲ್ಲಿ ಇಟ್ಟಿರೋದು ಇಷ್ಟು ಬಟ್ಟೆ ಬ್ಯಾಗು. 1 2 3 4 5 6 7.
ಇದೊಂದು 8, ಅದರಲ್ಲೇನೂ ಇಲ್ಲ. ಎಲ್ಲಾದರೂ ಹೊರಗಡೆ ಹೋದ್ರೆ ಅಷ್ಟೇ ನಾನು ತೊಗೊಂಡೋಗೋದು. ಸೊ ನಮ್ಮ ಮನೆ ಇವಾಗ ನಾನು ಫ್ರಿಡ್ಜ್ ಇದು ನಾನು ಮುಚ್ಚಿಟ್ಟೆ. ಅಮ್ಮ, ಇದು ದಿವಾನ್ ಕಾಟು ಮುಚ್ಚೋದು ಬೇಡವಮ್ಮ? ಸಣ್ಣ ಸಣ್ಣದೋಳು ಇದ್ಕೂ ಬೀಳ್ತದೆ. ದೇವ್ರ ಮನೆ ಸ್ಕ್ರೀನ್ ತೆಗ್ದಾಕ್ಬಿಟ್ಟೈತೆ. ಎಲ್ಲನೂ ಬೆಳಿಕೊಂಡು ಎಲ್ಲ ಕ್ಲೀನ್ ಮಾಡಬೇಕಲ್ಲ ಅಂತ ಏನು. ನನ್ನ ರೂಮಿನ ಅವಸ್ಥೆ ನೋಡಿ ಮಾತ್ರ ಕ್ಲೀನಾಗಿ ಕಾಣ್ತದೆ. ಬಟ್ಟೆ ಬ್ಯಾಗ್ಗಳೇನೂ ಇಲ್ವಲ್ಲ, ಫುಲ್ ಖಾಲಿ ಖಾಲಿ ರೂಮ್. ಚಾರ್ಜ್ ವೈರು ಅಂತ ಐತೆ, ತೆಗ್ದಿಡ್ಬೇಕು. ಸೊ ಈ ಥರ ಇದೆ ನಮ್ಮ ರೂಮು ಫ್ರೆಂಡ್ಸ್. ನಮ್ಮ ರೂಮ್ಗೆ ಸ್ವಾಗತ. ಹಾಂ, ಕೃತು ಎಲ್ಲ ಮಾತಾಡಿ ಮತ್ತೆ. ಫ್ರೆಂಡ್ಸ್ ನೋಡಿ, ಕೃತು ರೆಡಿ ಆದ್ಲು. ಇನ್ನೂ ಟೈಮ್ ಅದೇ ಕಂದ, ಇನ್ನೂ ಟೈಮ್ ಆಗಿಲ್ಲ. ಹಾಂ, ಅಣ್ಣ ಹೋದ, ತನಿಷ್ ಬಂದಿದ್ದ, ಹೋದ. ಪುಳಿಯೋಗರೆ ಕಲಿಸ್ಕೊಟ್ಟೆ, ತಿನ್ನಲಿಲ್ಲ. ಚಿನ್ನಿ, ಆ ಹೊಸ ಶೂ ಹಾಕೊಂಡು ಹೋಗು ಬಂಗಾರ. ಅಲ್ಲವಲ್ಲ ಸೌದೆ ಮೇಲೆ ಆ ಡ್ರೆಸ್ಸು ಮ್ಯಾಚ್ ಐತದೆ, ಹಾಕೊಂಡೋಗು. ಮ್ಯಾಚಿಂಗು. ಒಂದು ಜುಟ್ಟೆ ಬೇಕಂತೆ ನೋಡಿ, ಜುಟ್ಟು ಹಾಕಿಸ್ಕೊಂಡವಳೆ. ಚಿನಿ, ಟೈಮ್ ಆಗಿಲ್ಲ, ಅಲ್ಲಿ ಹೋದ್ರೆ ನಿಂತ್ಕೋಬೇಕಾಯ್ತದೆ. ಚಿನಿ, ನೀನು ಕನ್ನಡಕ ತೋರಿಸು ಎಲ್ರಿಗೂ. ನೋಡಿ, ಹಾಕೊಂಡು ತೋರ್ಸು ಮಗಳೇ ಕಣ್ಣಿಗೆ. ಹೆಂಗೆ ಹಾಕೊಳ್ಳೋದು? ಹೂ, ಆ್ಯಪಲ್ ತಿಂತವಳೆ, ಸ್ನ್ಯಾಕ್ಸ್ಗೆ ಆ್ಯಪಲ್ ಹಾಕ್ತೆ. ಅಣ್ಣಂಗೆ ಒಂದು ಪೀಸ್ ಕೊಟ್ಲು, ಅವಳೊಂದು ಪೀಸ್ ತಿಂದ್ಲು. ಈಗ ಮಾತಾಡು, ಹಾಯ್ ಫ್ರೆಂಡ್ಸ್ ಅನ್ನು.
Hi friends.
ಸೇಪ್ ತೆಗ್ದ್ಬಿಟ್ಟು ಮಾತಾಡ್ಕೊಂಬೆ.
ಎಲ್ಲ ಸೇರ್ಕೊಂಡು.
ಹಾಂ, ಈಗ ಮಾತಾಡು, ಕನ್ನಡಕ ಹಾಕೊಂಡಿದ್ದೀನಿ ಅಂತ.
ಕಣಕ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿದ್ದೀರಾ? ಊಟ ಆಯ್ತಾ?
ಹಾಂ.
ಟೀ ಕುಡ್ರ?
ಹಾಂ.
ಆಮೇಲಿಂದ ಲೈಕ್ ಕಮೆಂಟ್ ಮಾಡಿ, ವಿಡಿಯೋಸ್ ನೋಡಿ.
ಹಾಂ ಹಾಂ, ಬರ್ತೀನಿ. ಹಾಂ, ಆಮೇಲಿಂದ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಹಾಯ್ ಕೃತು ಅಂತ. ಯಾರು ರಿಪ್ಲೈ ಮಾಡ್ತಾರೆ?
ಯಾರು ರಿಪ್ಲೈ ಮಾಡ್ತಾರೆ?
ಅಲ್ಲ ಚಿನಿ, ಈಗ ಅವ್ರು ಕಮೆಂಟ್ ಮಾಡ್ತಾರಲ್ಲ, ಅದಕ್ಕೆ ರಿಪ್ಲೈ ಕೊಡೋದು ಯಾರು?
ನಾನು.
ನೀನೇ ಕೊಡ್ತೀಯಾ? ಹೌದಾ? ಓ, ನಮ್ಮ ಕೃತು ರಿಪ್ಲೈ ಕೊಡ್ತಾಳಂತೆ ಫ್ರೆಂಡ್ಸ್. ಎಲ್ಲರೂ ಹಾಯ್ ಅಂತ ಮಾಡ್ಬಿಡಿ. ಹಾಯ್ ಕೃತು.
ಇಟ್ಕೊಳ್ಳ.
ಯಾಕೆ ಬಂಗಾರ? ಈಗ ನಮ್ಮ ಕೃತು ಫಾರಿನ್ ಬೇಬಿ ಆಗ್ಬಿಟ್ಟವಳೆ. ಹೆಂಗೋ ಹೆಂಗೋ ಸ್ಟೈಲಾಗಿ ಹಾಕೋತದಲ್ಲ. ಹ್ಞೂ, ಯಪ್ಪ. ಹೂ ಹೂ ಹೂ. ಇದು ಪುಷ್ಪ ಸಿಸ್ಟರು ಬುಕ್ ಮಾಡಿಕೊಟ್ಟಿದ್ದು ಡ್ರೆಸ್ಸು. ಕೃತುಗಂತೂ ಕ್ಯೂಟಾಗಿ ಕಾಣಿಸ್ತಾ ಇದೆ. Thank you Pushpa sister. ಯಾರು ಗೊತ್ತಾ ಬಂಗಾರ ನಿಂಗೆ?
ಪುಷ್ಪ ಸಿಸ್ಟರ್.
Thank you ಹೇಳು.
Thank you.
ಹ್ಞೂ, ಗುಡ್ ಬೇಬಿ. ಕಳಿಸ್ಬಿಟ್ಟು ಬಂದೆ. ಇವಾಗ ನಮ್ಮಮ್ಮ ಏನು ಮಾಡ್ತೈತೆ ಬನ್ನಿ ನೋಡುವ. ಎಲ್ಲ ಐತೆ, ಟಾಪಲ್ಲಿರುತ್ತೆ, ಕಾಣಿಸಲ್ಲ ನಿಮಗೆ. ಮ್ಯಾಕೆ ಅಂದ್ರೆ ಎಲ್ಲಿಗೆ? ಹಾಂ ಹಾಂ.
ನೀನು ಎಲ್ಲಿದೆಯಮ್ಮ? ಕಾಲು ಮಾತ್ರ ಕಾಣ್ತವೆ, ನೀನು ಕಾಣ್ತಾ ಇಲ್ವಲ್ಲ. ಫಾರಿನಲ್ಲಿದ್ಯಾ? ಬರೋಣ ನಾನು ಹಸಿಯಾ?
ನೀನೇನು ಬೇಡ, ಉಂಡ್ಬಿಟ್ಟು ಆ ಪಾತ್ರೆ ಆಚೆಗಿರವು ಇಲ್ಲಿ ಒಳಗೆ ಒರೆಸಿ ಎಲ್ಲ ಒಳಗೆ ತೊಳೆದಿಟ್ಬಿಟ್ಟು.
ಹಾಂ. ಹಾಂ.
ಅವು ಗಂಟ ಒಣಗಿ ಒಳಗೆ ಹಾಕು, ಹಾಕ್ಬಿಟ್ಟು ಆ ಪಾತ್ರೆ ತೊಳೆಯ.
ನೀನೇನು ಮಾಡ್ತೀಯಾ?
ನಾನು
ಪಾತ್ರೆ ತೊಳಿತಾ ಇದ್ದೀನಿ. ತುಂಬ ತಿಂಗಳಾಗ್ಬಿಟ್ಟಿತ್ತು ಪಾತ್ರೆ ತೊಳೆದು. ಆ್ಯಕ್ಚುಲಿ ನಾನು ಪಾತ್ರೆ ತೊಳೆಯಲ್ಲ.
ತೊಳೆಯವ, ಚೆನ್ನಾಗಿ ತೊಳೆಯವ.
ನೀ ಚೆನ್ನಾಗಿ ತೊಳೆಯಕಲ್ಲ ಅಂತಲ್ಲ ಕಣವ, ನಾನು ಪಾತ್ರೆ ತೊಳೆಯಕಲ್ಲ ಯಾವಾಗಲೂ ಅಂತ ಹೇಳ್ತಿರೋದು. ಸ್ನಾನ ಮಾಡ್ಕೊಬಂದಿದ್ದೆ, ಬೇಡ ಕಣವ ಅಂದ್ರೆ ಆ ಮೂರು ಪಾತ್ರೆ ಟೀ ಚೊಂಬು ತಗೊಬಿಟ್ಟು ಬೆಳಗ್ತೀನಿ ಅಂತ ಕೂತಿದ್ದೆ. ನಾನು ನೋಡಿದರೆ ಇಲ್ಲೆಲ್ಲ ಹರಿಕೊಂಡು ಕೂತಿದ್ದೀನಿ, ಇಷ್ಟು ತೊಳಿಬೇಕು ಅಂತ. ತೊಳ್ಕೊತೀನಿ ಹೋಗವ ಅಂದರು. ಆ ಟೀ ಚೊಂಬು ಮಾತ್ರ ತಂದ್ಬಿಟ್ಟು ಇಲ್ಲ ನಾನು ಬೆಳಿಕೋತೀನಿ ಬೆಳಿಕೋತೀನಿ ಅಂತ ಕೂತದೆ ಫ್ರೆಂಡ್ಸ್. ಈಗ ನಾನು ಇಷ್ಟು ಪಾತ್ರೆ ಎಲ್ಲ ಬೆಳಗಿ ಒಳಗಡೆ ಅಮ್ಮ ಧೂಳು ಹೊಡಿತೈತಲ್ವ, ಅಲ್ಲಿ ಏನೋ ಕೆಲಸ ಇದೆ, ಅದನ್ನು ಮಾಡಿ ಮುಗಿಸ್ಬೇಕು. ಊಟ ಆಯಿತು, ತಿಂಡಿ ಮಾಡಿಲ್ಲ. ಸೊ ಚಿಕನ್ ಸಾಂಬಾರು ರೈಸು ತಿಂದೆ. ನಮ್ಮನೆ ಪರಿಸ್ಥಿತಿ ನೋಡಿ ಎಷ್ಟು ಗಲೀಜಿದೆ ಯಪ್ಪ. ವರ್ಷದಲ್ಲಿ ಎರಡು ಎರಡು ಸಲ ಧೂಳು ಹೊಡೆದ್ರೂ ಇಷ್ಟೊಂದು ಗಲೀಜಿರುತ್ತೆ. ನಮ್ಮಮ್ಮ ಇವಾಗ ಅಲ್ಲೈತೆ. ಅಮ್ಮ ಅಮ್ಮ ಅಮ್ಮ, ಬೈಸ್ಕೊತೀನಿ ನೋಡಿ ಈಗ. ಅಮ್ಮ.
ನನಗೆ ಸಾಯಂಗಾಯ್ತಾ.
ಬರೋಣ.
ಆವಾಗ ಒಂದು ತಿಂಗ್ಳಿಗೊಂದ್ಸತಿ ಹೊಡ್ಕೊಳ್ಳಿ.
ನಾನೇನು ಮಾಡಿದ್ ನೀನು ಹೊಡಿಬೇಡ ಅಂತ ಎಲ್ಲ ಕಟ್ಕೊಂಡಿದ್ದೀನಾ? ಬರೋಣ.
ಏನ್ ಮಾಡಕ್ಕೆ?
ಬರ್ತೀನಿ ತಾಳು, ನಿನ್ನ ಕಷ್ಟ ನಂಗೆ ನೋಡಕೈತೆಲ್ಲ ಆಗಿದ್ದಾರೆ. ಪಾಪ ನಿಂಗೂ ವಯಸ್ಸಾಯ್ತು, ನೀನೇನು ಈಗ ಹುಡುಗಿನ ಎಲ್ಲನೂ ಮಾಡು ಅನ್ನಕ್ಕೆ. ಓ ಜೈ ಶ್ರೀರಾಮ್. ಅಮ್ಮ ಬರ್ತಾ ಇದ್ದೀನಿ, ಅಷ್ಟದ ಮೇಕೆ ವಿಡಿಯೋನು ಮಾಡ್ತಾ ಇದ್ದೀನಿ, ಬೈಬೇಡ.
ಲೇ, ಒಂದ್ ಬಟ್ಟೆ.
ನೀನ್ ಬೈದ್ರೆ ಹಂಗೆ ಹಾಕ್ತೀನಿ ನಾನು.
ಇವೆಲ್ಲರೂ ಒರ್ಸಿ ಒಂದ್ ಬಟ್ಟೆ.
ಏ ಹೋಗಮ್ಮ.
ದಪ್ಪ ದಪ್ಪಾಗಿ ಧೂಳು ಒರ್ಸಿ ಮಾಡಿ ತಕೊಬರೋ ಒಂದ್ ಬಟ್ಟೆಯ.
ಅಮ್ಮ ಹೆಣ್ಮಕ್ಳಿಗೆ ಇಷ್ಟೊಂದು ಪಾತ್ರೆ ಜೋಡಿಸಿಟ್ಟದೆ ಫ್ರೆಂಡ್ಸ್ ನಮ್ಮ ಅಮ್ಮ. ಪಾತ್ರೆ ತೋರ್ಸಮ್ಮ, ಎಲ್ಲಿಟ್ಟಿದೆ? ಅಲ್ಲಿ ಚೀಲದಲ್ಲಿರೋವೆಲ್ಲ ಪಾತ್ರೆ. ಇನ್ನೆಲ್ಲಾರು ಗಂಡು ಮಗ ಹೆತ್ಬಿಟ್ಟಿದ್ರೆ ಸೊಸೆ ಬತ್ತಾಳೆ ಅಂತ ಇನ್ನೆಷ್ಟು ಮಾಡಿರಿ, ಇನ್ನೆಷ್ಟು ಪಾತ್ರೆ ಜೋಡಿಸಿರಿ ಹೆಣ್ಮಕ್ಳಿಗೆ. ನಮ್ಮ ಅಪ್ಪಾಜಿ ಬೈತೆ, ಕೆರೆದು ಕೆರೆದು ನಮ್ಮ ಮನೆಯೆಲ್ಲನೂ ಇದು ಮಾಡೋದು ಅಂತ. ನೋಡಿ ಅಲ್ಲಿ ಮ್ಯಾಲ್ಗಡೆ ಎಷ್ಟು ಕೆರಿತದಪ್ಪ, ಕೆರಿತ್ಲೇ ಅದೇ ಬರ್ಲ ಕಡಿತ. ಅಮ್ಮ ಇದು ಅದ್ರ ಬೇಕು ಕಣಮ್ಮ, ಇದು ನೋಡು.
ತಳಿ ಇರ್ಲಂಗೆ ಪಾತ್ರೆ ಬೀಳ್ತದೆ.
ಅವ್ವ ನಂಗೆ ಎಷ್ಟು ತಾಳು ಮಕ್ಕಕ್ಕೆ ಏನಾರು ಕಟ್ಕೊಬತ್ತೀನಿ ಅಂದ ಶೀತ ಆಯ್ತದೆ ನನಗೆ. ಫ್ರೆಂಡ್ಸ್, ನನ್ನ ಅವಸ್ಥೆ ನೋಡಿ ನಾನು ಹೇಗಾಗಿದ್ದೀನಿ. ಸೊ ಡಸ್ಟ್ ಅಲರ್ಜಿ ಇರೋ ಕಾರಣ ಅದುವೇ ಹಾಕೊಳಕ್ಕೈತೆ ಇಲ್ಲ, ಉಸಿರು ಕಟ್ದಂಗೆ ಐತೈತೆ. ನಾನು ಏನು ಮಾಡಕ್ಕೆ ಬಂದೆ ಗೊತ್ತಾ, ಹಿಂಗೆ ಹಿಡ್ಕೊಂಡು ಇಲ್ಲಿ ಮೇಲ್ಗಡೆ ಇರೋದನ್ನು ಹಿಂಗೆ ನೀಟಾಗಿ ಇದು ಕ್ಲೀನ್ ಆದರೂ ಮಾಡೋಣ ಅಂತೇಳಿ ಬಂದೆ. ಸೊ ಇದನ್ನೆಲ್ಲ ಎತ್ತಿ ಕ್ಲೀನ್ ಮಾಡಬೇಕು. ಹಾಗೆ ಕಂಪ್ಲೀಟ್ ನೋಡಿ ಇಲ್ಲೆಲ್ಲ ಗಲೀಜೈತಿಲ್ಲ ನೋಡಿ, ಕಾಣಿಸಲ್ಲ ಕ್ಯಾಮ್ರಾಗೆ. ಇದನ್ನೆಲ್ಲ ಹಿಂಗೆಲ್ಲ ಹೊಡೆದು ಅದಾದಮೇಲೆ ಅಟ್ಟದ ಮೇಲೆ ಹತ್ಬಿಟ್ಟು ಹಲಿಗೆಗಳೆಲ್ಲನೂ ನೀರು ತಗೊಂಡು ಒಂದು ಕೊಳೆ ಬಟ್ಟೆಲಿ ಸೀಟ್ಬಿಟ್ಟು ಆಮೇಲೆ ಇದೆಲ್ಲ ಕಸ ಗುಡಿಸಿ ಎತ್ತಾಕಿ. ಏನಮ್ಮ ಇದು?
ಜಾ. ಹಾಂ,
ಎಲ್ಲ ಕಲ್ದು ಇಲ್ಲೇ ಬಂದು ಆಚೆ ಮನೆ ತಗೊಂಡೋಗ್ಬೇಡ, ಎಲ್ಲದಕ್ಕೂ ತುಂಬ್ಕೊಬಿಡು.
ಒಂದು ಹಾಡು ಹೇಳು, ಒಂದು ಹಾಡು ಹೇಳು, ಹೋಯ್ತೀನಿ.
ಫೋನ್ ಹಾಕಿಡಿಕೆ. ಹೇಳ್ತಾ ಇದ್ದೀನಿ ಕತ್ತೋ.
ಒಂದು ಹಾಡು ಹೇಳಮ್ಮ.
ಸುಮ್ಮನೆ ಹೋಗ್ ಸುಷ್ಮಾ, ನಾನು ಸಿಟ್ಟು ಹಚ್ಬೇಡ.
ಬಾ, ತಿಂಡಿ ತಿನ್ಬಾ, ನಿಂಗೆ ಹೊಟ್ಟೆ ಹಸ್ತದೆ. ಹೊಟ್ಟೆ ಹಸಿದ್ರೆ ನೀನು ನೀನಾಗಿರಲ್ಲ. ಬಾರಮ್ಮ, ಊಟ ಮಾಡು, ಚಿಕನ್ ಕೊಟ್ಟಮ್ಮ ಬಾರಮ್ಮ. ಅಮ್ಮ ಫ್ರೆಂಡ್ಸ್, ನಾನು ಬೈಸ್ಕೊಳ್ಳೋ ಗಂಟೆ ಬಿಡಲ್ಲ ಅಮ್ಮನ. ಅಮ್ಮ ಊಟ
ನಾನು ಬೋದ್ಬಿಡ್ತೀನಿ ಆಮೇಲೆ.
ಬೈಯಮ್ಮ, ವಿಡಿಯೋ ಮಾಡ್ತಿದ್ದೀನಿ, ಮರ್ಯಾದಿಂದ ಹೋಗಮ್ಮ.
ಟೀ ಮಾಡು ನೀನು.
ಓ ಟೀ ಕೊಡ್ತಾರೆ ನಿಂಗೆ. ಇದು ಬಿಡಲು ಚಾಕ್ಲೇಟ್ ತಿಂತಾ ಇದ್ದೀನಿ. ಇನ್ನೇನು ಮಾಡೋದು, ತಿನ್ನಕ್ಕೆ ಏನು ಬಿಸ್ಕೆಟ್ ಇತ್ತು, ಕೈ ಚೆನ್ನಾಗಿಲ್ಲ, ಅದಕ್ಕೆ ಚಾಕ್ಲೇಟ್ ಕವರ್ ಕೊಟ್ಟ ಕವರ್ ಸಹಿತವಾಗಿ ತಿಂತಾ ಇದ್ದೀನಿ. ಯಪ್ಪ, ನಮ್ಮ ಮನೆ ಪರಿಸ್ಥಿತಿ ನೋಡಿದ್ರೆ ಸಂಜೆ 5 ಗಂಟೆ 6 ಗಂಟೆ ಆಗ್ಬೋದೇನೋ ನಾವು ಫುಲ್ಲು ಕ್ಲೀನಿಂಗ್ ಮಾಡಿ ಮತ್ತೆ ಜೋಡ್ಸೋಕ್ಕೆ. ಇಲ್ಲಿ ಸುಂಡ ಫ್ರೆಂಡ್ಸ್, ಇಲ್ಲಿ ನೋಡಿ ದಿಂಬುನ್ ಕವರೆಲ್ಲನೂ ಕಚ್ಚಾಕ್ಬಿಟ್ಟವೆ. ಇಬ್ಲು ತುಂಬಿರ್ತೀವಲ್ಲ, ಇಬ್ಲು ಅಂದರೆ ಏನು ಅಂತ ಗೊತ್ತಾ? ಕಮೆಂಟ್ ಮಾಡಿ. ನಮ್ಮ ಕಡೆ ಇಬ್ಲು ಅಂತೀವಿ.
ತವೈನ ಚೌರಿಗೆ.
ಎಲ್ಲಿ ಕೊಡ್ತಾ ಇದೀವಿ ಕೊಡು. ಇದು ಯಾವ ಕಾಲದಮ್ಮ ಚೌರ್ಗೆ? ಯಾಕೆ ಗದೆ ತಕೆ ಅವು ಹೊಸ ತಗೊಂಡೋಗಿದ್ದಿಲ್ಲ, ತಂದಿಡು. ತಗೋ. ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಟೀ ಕೇಳ್ತಾ ಇಲ್ಲ ಫ್ರೆಂಡ್ಸ್ ಸದ್ಯಕ್ಕೆ. ಟೀ ಕೇಳಿದಿದ್ರೆ ಈಗ ದೊಡ್ಡ ಜಗಳನೇ ಮಾಡಾಕಿವಿ. ಆ ಗಲೀಜೊಳಗಡೆ ಟೀ ಇಡೋಕ್ಕಾಯ್ತದ? ಟೀ ಬೇಡವಪ್ಪಾಜಿ? ಮರ್ಯಾದಿಂದ ಹೋಗಿ ಸುಮ್. ಅಲ್ಲಿ ನಿಂತ್ಕೊಳ್ಳೋಕೆ ಜಾಗಿಲ್ಲ, ಟೀ ಬೇಕಂತ. ಏನೋ ಸುಮ್ಮನೆ ಕೇಳಿದೆ ಅಷ್ಟೇ. ಅಪ್ಪಾಜಿಗೆ ಅದೇ ತಾವು ಅಲ್ಲಿ 3 ಗಾಡಿ ಧೂಳದೆ ಅದ್ರೊಳಗೆ ಟೀ ಕುಡಿದವರು ಆಯ್ತದ ನಿನಗೆ. ಸುಮ್ಮನೆ ಕೇಳಿದೆ ಏನಂತೀಯ ಅಂತ ಅಷ್ಟೇ. ಚಾಕ್ಲೇಟ್ ತಿಂತೀಯ ಹೇಳು.
ಏ ಇಡಡಿ, ನಂಗೆ ಗೊತ್ತಿದೆ.
ಯಾವಾಗ ಸುಮ್ ಕೂತ್ಕೋ, ಅಲ್ಲಿ ಹಸಿ ಧೂಳಿಲ್ಲ. ಏ ಎಲ್ಲ ಉದುರ್ತದೆ, ಟೀ ಒಳಿಕೆ ಧೂಳು ಉದುರ್ತದೆ.
ಎಲ್ಲಿ ಕುಡ್ಸಕ್ಕಲ್ಲ ಇಲ್ಲಿ ಜೋಳ.
ನಾನು ಇಡಲ್ಲ ಅಂದ್ರೆ ಇಡಲ್ಲ ಅಷ್ಟೇ.
ನಂಗೆ ಬೇಕು.
ನಿಂಗೆ ಬೇಕು ಅಂದ್ರೆ ಕೆಳಗೆ ಬಿಡು. ನಾನು ಹೇಳ್ದಂಗೆ ಕೇಳು ನಮ್ಮಯ್ಯನು.
ಕಾಲ್ ಕಟ್ಕೋತೀನಿ ಬಡಿ. ಧಾರಾವಾಹಿ ಧಾರಣೆ ಅಂದಿದ್ ಪಿಕ್ಚರಲ್ಲಿ ನೋಡ್ದೆ ನಾವು.
ಏನಂತ?
ಕಾಲ್ ಕಟ್ಕೊಂತೀನಿ.
ಕಾಲೇನ್ ಕಟ್ಕೊಬಿಡ, ಹಾಕದ ಅಮ್ಮಯ್ಯನು.
ಬಾ.
ಬೇಡ ಬಿಡು, ಬೇಡ ಬಿಡು.
ಬೇಡ ಹೋಗು. ಅಯ್ಯೋ, ಅದೇ ಇಂಥ ಸಂತೆಲಿ ಎಷ್ಟು ಹೇಳೋದು.
ಕೆಲಸ ಮಾಡು, ಕೆಲಸ ಮಾಡು ಬೇಗ. ಬಿಸಿಲು ಬಂದ್ರೆ ಕೆಲಸ ಮಾಡೋಕ್ಕಾಗಲ್ಲ. ಟೈಮ್ ಬಂದು 11:35 ಆಗಿದೆ. ಧೂಳು ಹೊಡ್ತಾಯ್ತು. ನಮ್ಮ ಮನೆ ಮನೆಯಾಗಿಲ್ಲ, ನಾವು ಆಗಲೇ ಹೇಳ್ತಾ ಇತ್ತು ಬೀದಿ ಆಗೈತೆ ಅಂತ. ಸೊ ಬೀದಿ ಆಗೈತೆ. ಬನ್ನಿ ನಮ್ಮ ಕೆಲಸ ಸ್ಟಾರ್ಟ್ ಮಾಡುವ. ಜಾಸ್ತಿ ಇಲ್ಲ ಫ್ರೆಂಡ್ಸ್, ಇಲ್ಲಿ ಕಸ ಬಿದ್ದಿದೆಯಲ್ಲ, ನನಗೆ ನಗ ಬರ್ತಾಯಿತ್ತು. ಇದನ್ನು ಹಿಂಗೆ ಫರ್ರ ಫರ್ರ ಅಂತ ಬರ್ಲು ಕಡ್ಡಿ ತೊಗೊಂಡು ಕೆರೆಯೋದು ಒಂದು ಸ್ಟೆಪ್. ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಇದನ್ನೆಲ್ಲ ತೆಗ್ದು ಮಂಚದ ಮೇಲಿಂದ ಹಾಕಿ ಇದನ್ನೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ನೋಡಿ ಎಷ್ಟು ಗಲೀಜೈತೆ ಯಪ್ಪ ಭಗವಂತ.
ಯಪ್ಪ, ಫುಲ್ ಗಲೀಜ್. ಸೊ ಇದೆಲ್ಲ ಕಸ ಗುಡಿಸಿ, ಎಲ್ಲ ಒರೆಸಿ ಗುಡಿಸಿ ಸಾರಿಸಿ ಮುಗಿಸ್ಬಿಡ್ಬೇಕು. ಸೊ ಕೆಲಸ ಇದ್ದಾವೆ ಫ್ರೆಂಡ್ಸ್, ಆಮೇಲಿಂದ ಸಿಗ್ತೀನಿ. ಫ್ರೆಂಡ್ಸ್, ನಮ್ಮಮ್ಮ ನನಗೆ ಟೀ ಕೊಡ್ದಂಗೆ ಕುಡಿತಾರೆ, ಹಿಟ್ಟು ಕೊಟ್ಟಲ್ಲ ಬಾಳವ ಅಂತ ಬೈತಾರೆ. ಮನೆಯ ಬೇಗ ಬೇಗ ಟೀ ಕುಡ್ಬಿಟ್ಟು ಕ್ಲೀನ್ ಮಾಡು.
ನೀನು ಸರಿಯಾಗಿ ಹೋಗು.
ಮನಸ್ಸಿಗೆ ಬಹಳ ದುಃಖ ಆಗ್ತದೆ ಮರೆ.
ವಿಡಿಯೋ ಮಾಡ್ತಾ ಇದ್ದೀನಿ. ಅಮ್ಮಯ್ಯ, ಮಾನ ಮರ್ಯಾದೆ ತೆಗಿಬೇಡ, ಫಾರಿನಲ್ಲೆಲ್ಲ ನೋಡ್ತಾರೆ, ಇವ್ರ ಅಮ್ಮ ಏನು ಹಿಂಗೆ ಮಾತಾಡ್ತದೆ ಅಂತಾರೆ. ನೀಟಾಗಿ ಮಾತಾಡು.
ಏನು ಮಾತಾಡ್ತಾರೆ?
ನೀಟಾಗಿ ಮಾತಾಡಮ್ಮ. ಈ ಟವಲ್ ಮುಚ್ಚಿದೆಯಲ್ಲಮ್ಮ ಇದ್ರ ಮೇಲೆ, ಈ ಟವಲಲ್ಲಿ ಇಡೀ ಕರ್ನಾಟಕನೇ ಕಾಣ್ತದೆ. ಈ ಅಡುಗೆ ಮನೇಲಿ ನಾನು ಟೀ ಇಡ್ಬೇಕಾಯ್ತು ಅಂತ ಅಮ್ಮ ಹೇಳೋದು. ಅಮ್ಮ, ಟೀಗೇನು ಗಲೀಜಾರಿಲ್ಲ ತಾನೆ? ಇದ್ ನೋಡ್ತಾ ಇದ್ರೆ ಟೀ ಕುಡಿಯೋಕ್ಕೂ ಮನ್ಸು ಬರಲ್ಲ. ಸಂಜೆ ಖಂಡಿತವಾಗ್ಲೂ ಸಂಜೆ ಆಗುತ್ತೆ. ಲೋಟದಲ್ಲಿ ಏನು ಗಲೀಜಿಲ್ಲ ಫ್ರೆಂಡ್ಸ್, ಹೊಸ ಲೋಟ ಈಗ ತೊಳೆದಿರೋದನ್ನ ತಗೊಬಂದಿರೋದು. ನಾನು ಟೀ ಕುಡಿದ್ಬಿಟ್ಟು ಕೆಲಸ ಮಾಡಬೇಕು. ಟೈಮ್ ಬಂದು 1:41. ಕೃತು ಕೂಡ ಇನ್ನೂ ಬಂದಿಲ್ಲ. ಅಪ್ಪಾಜಿ ಗದ್ದೆ ಹತ್ರ ಇಂದ ಬಂತು, ಟೀ ಇಡು ಅಂತೂ ನಾವು ಟೀ ಕುಡಿತಾ ಇದ್ದೀವಿ. ಫುಲ್ ಸುಸ್ತು ಪಾಪ ನಮ್ಮಮ್ಮ ಅಂತೂ ನನಗಿಂತ ಜಾಸ್ತಿ ಕೆಲಸ ಮಾಡೈತೆ, ಸುಸ್ತು. ನಾನು ಗೋಡೆಗಳೆಲ್ಲ ಒರೆಸ್ಕೊಬತ್ತಾ ಇದ್ದೀನಿ. ನಾನು ನೆಲ ಒರೆಸೋದಷ್ಟೇ ಅಂದ್ಕೊಂಡೆ, ನಮ್ಮಮ್ಮ ಅಡುಗೆ ಮನೆ ತೊಳಿತೈತೆ. ಅಡುಗೆ ಮನೆ ಅಂದರೆ ಓಕೆ, ಇಡೀ ಮನೆಯೆಲ್ಲ ಗೋಡೆ ಎಲ್ಲ ಒರೆಸ್ಬೇಕಂತ ನಾನು ಮ್ಯಾಪಲ್ಲಿ ನೆಲ ಒರೆಸ್ಕೊ ಬರಲ್ಲ ಅಂತೂ ಕಸನ ನಮ್ಮ ಮನೆ ಗುಡಿಸ್ತು. ನಾನು ಒಂದು ಸ್ವಲ್ಪ ಫೋನಲ್ಲಿ ಬಿಸಿ ಗೋಡೆ ಒರೆಸು ಅಂತು. ಸೊ ಈಗ ನಾನು ಕೂತಿದ್ದೀನಲ್ಲ, ಇಷ್ಟು ಕವರ್ ಮಾಡಿ ಒರೆಸಿದ್ದೀನಿ, ಇನ್ನೂ ಅದೆಲ್ಲ ಫುಲ್ ಒರೆಸ್ಬೇಕು. ಹಾಗೆ ನನ್ನ ರೂಮು ಮಂಚ ಕಿಟಕಿಗಳಷ್ಟೇ ಒರೆಸ್ದೆ, ಈ ಗೋಡೆನೂ ಒರೆಸು ಅಂತೈತೆ. ಗೋಡೆ ಎಲ್ಲ ಒರೆಸಿ, ಈಗ ಅಡುಗೆ ಮನೆದು ಆಯ್ತೇನೋ ಅಮ್ಮಂದು ಅದು ಪಾತ್ರೆಗಳೆಲ್ಲ ಜೋಡಿಸಿ, ಇದು ನೆಲ ಎಲ್ಲ ಒರೆಸಿ, ಎಲ್ಲೆಲ್ಲಿದ್ದ ಸಾಮಾನುಗಳು ಅಲ್ಲೆಲ್ಲ ಜೋಡಿಸಿ. ಸೊ ಆಲ್ಮೋಸ್ಟ್ ಒಂದು 5 ಓ ಕ್ಲಾಕ್ ಅಂತೂ ಆಗೇ ಆಗುತ್ತೆ. ಸೊ ಇವಾಗ ಬನ್ನಿ ಟೀ ಕುಡಿಯೋಣ. ಸುಸ್ತಾಗುತ್ತೆ, ಏನು ಮಾಡೋದು, ಟೀ ಒಂಥರ ನಮಗೆ ಪ್ರೋಟೀನ್ ಇದ್ದಂಗೆ ಒಂಥರ. ಸೊ ಈಗ ಟೀ ಕುಡ್ಕೊಂಡು ಮತ್ತೆ ನಾನು ಜಾಯ್ನ್ ಆಗಬೇಕು. ಆ ಗಲೀಜು ನೀರು ನೋಡ್ಬಿಟ್ರೆ ಯಪ್ಪ ಅನ್ನಿಸ್ಬಿಡ್ತು. ಅದಕ್ಕೆ ನಮ್ಮ ಅಮ್ಮ ಹೇಳ್ತಾಯಿತ್ತು, RCC ಮನೆನಾರು ಕಟ್ಟಿದರೆ, ಅಂದರೆ ಮೋಡ್ ಮನೆ ಕಟ್ಟಿದ್ದೀರಿ ಇಷ್ಟೊಂದು ಗಲೀಜು ಇರ್ತಿದ್ದಿಲ್ಲ ಅಂತ. ಅದಕ್ಕೆ ನಮ್ಮ ಅಪ್ಪಾಜಿ ಹೇಳ್ತೈತೆ, ಈ JCB ತಂದು ಉಂಟಿಸ್ಬಿಟ್ಟು ಕಟ್ಟಿಸ್ತೀನಿ ತಾಳು ಅಂತ. ಅದಕ್ಕೆ ನಮ್ಮಮ್ಮ ಮುಂದ್ಗಡೆ ಮನೆ ಕಟ್ಟಿಸ್ಬೋದಾಗಿತ್ತು, ಆಗಲೇ ಕಟ್ಟಿಸ್ಲಿಲ್ಲ, ಆಗ ಕಡಿಮೆ ಇತ್ತು, ಈಗ ನೀನು ಕಟ್ಟಿಸ್ತೀಯ ಅಂತ ಅವ್ರವ್ರೇ ಆಡ್ತಾರೆ. ನಂಗೆ ಧೂಳು ಹೊಡೆಯೋಕೆ ಇಷ್ಟೊಂದು ಧೂಳದೆ ಗಲೀಜದೆ, ಮೋಡ್ ಮನೆ ಕಟ್ಸಿದ್ರೆ ಗಲೀಜು ಬರಲ್ಲ ಅಂತ ನಮ್ಮಮ್ಮ. ಓ ಕತೆ ಗಂಡ ಹೆಂಡ್ತಿಯದು ಇಬ್ಬರದುವೆ. ನಮ್ಮ ಅವ್ವನು ಟೀ ಕುಡಿತಾರೆ. ಈಗ ಬೇಕಾದಷ್ಟು ಕೆಲಸ ಫ್ರೆಂಡ್ಸ್, ಎಲ್ಲ ಮುಗಿಸ್ಕೊತೀನಿ. ಬತ್ತು ಕಣ, ಕನ್ನಡಕನೂ ಹಿಡ್ಕೊ ಬಂದಿದೆ. ಹಿಂದ್ಗಡೆ ಟಾಪ್ ಬಿಡು ಮಗನೇ, ಟಾಪ್ ಎತ್ಕೊಂಡದೆ.
ಎಸ್, ನಮ್ಮಮ್ಮ ನೋಡಿ ದೇವ್ರ ಮನೆ ಕ್ಲೀನ್ ಮಾಡ್ತೈತೆ. ನಾನು ಕಂಪ್ಲೀಟಾಗಿ ಇದನ್ನೆಲ್ಲ ಒರೆಸ್ದೆ ಇವಾಗ. ಸೊ ಇದನ್ನು ಒರೆಸ್ತಾ ಇದ್ದೀನಿ. ಇದನ್ನು ಹಿಂಗೆ ನೀಟಾಗಿ ಬರಬೇಕು. ತನಿಷು, ನೀರು ಬಂದಿದೆಯಾ? ಹಾಂ, ನೋಡಿ, ನಾನು ರೂಮು ಗೋಡೆ ಎಲ್ಲ ಒರೆಸಿದ್ದೀನಿ. ಸೊ ಅಮ್ಮಂದು ಪೆಟ್ಟಿಗೆ ಈ ಥರ ಇದ್ರ ಕಂಪ್ಲೀಟಾಗಿ ಸೀರೆ ಐತೆ, ಇವಾಗಂತೂ ತೋರ್ಸೋಕ್ಕಾಗಲ್ಲ. ಸೊ ಈ ಥರ ಇಟ್ಟಿದ್ದೀನಿ, ಕಾಣಲ್ಲ ಅಂತ ಹೇಳಿ. ಸೊ ಈ ಪ್ಲೇಸ್ ಈಗ ಖಾಲಿ ಆಯಿತು. ಸೊ ಎಲ್ಲ ಒರೆಸ್ಕೊಬಂದೆ. ನನ್ನ ರೂಮಿಗೆ ಈ ಥರ ಇದೆ. ಇದಕ್ಕೆ ಬೆಡ್ಶೀಟು ಅದು ಇದು ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟೈತೆ. ಹಾಸಿಗೆನ ಬಿಸಿಲಿಗೆ ಹಾಕಿದ್ದೀವಿ. ಹಾಸಿಗೆ ಬಡಿದ್ಬಿಟ್ಟು ಒಂದು ಮಂಚದ ಮೇಲೆ ಹಾಕಬೇಕು. ನಾಳೆ ಒಗೆದು ಅವೆಲ್ಲ ಒಣಗಿಸಿ ಆಮೇಲಿಂದ ಹಾಕೋಬೇಕು. ಫುಲ್ಲು ರೂಮ್ ಪೂರಾ ಪೂರಾ ಖಾಲಿ ಇದೆ, ಎಲ್ಲವನ್ನು ಜೋಡಿಸ್ಕೊಬೇಕು. ಸೊ ಇವಾಗ ಕೃತು ನೋಡಿ ಆಲೆ ಬುಕ್ಸ್ ಎಲ್ಲ ತೊಗೊಂಡು ಕೂತ್ಕೊಂಡ್ಲು. ಇದನ್ನು ಎಲ್ಲ ಒರೆಸ್ಕೋಬೇಕು ಫ್ರೆಂಡ್ಸ್, ಇದನ್ನು ಒರೆಸ್ಬೇಕು, ಫ್ರಿಡ್ಜ್ ಕ್ಲೀನ್ ಮಾಡಬೇಕು. ಅಮ್ಮ ಕಂಪ್ಲೀಟಾಗಿ ಅಡುಗೆ ಮನೆನ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟೈತೆ. ಇಡೀ ಗೋಡೆ ಎಲ್ಲನೂ ತೊಳೆದೈತೆ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಐತೆ. ಈಗ ಪಾತ್ರೆಗಳೆಲ್ಲ ನಾನು ಅದು ಮನೆ ಗೋಡೆ ಎಲ್ಲ ಒರೆಸಿ, ನೆಲ ಒರೆಸಿ, ಮ್ಯಾಪಲ್ಲಿ ಇದು ಪಾತ್ರೆಗಳೆಲ್ಲ ಜೋಡಿಸ್ಬೇಕು. ನಾವಿನ್ನೂ ಊಟ ಕೂಡ ಮಾಡಿಲ್ಲ, ಟೀ ಇಟ್ಕೊಂಡು ಕುಡ್ದಿದ್ದೀವಿ ಅಷ್ಟೇ. ಸೊ ನೋಡಿ, ಬನ್ನಿ ಈಗ ಕೆಲಸ ಮುಗಿಸ್ಕೊತೀನಿ ಬೇಗ. ನೋಡಿ, ನಮ್ಮಮ್ಮ ಅಡುಗೆ ಪಾತ್ರೆ ಜೋಡಿಸ್ತೈತೆ ಫ್ರೆಂಡ್ಸ್. ರೈಸ್ ಇಟ್ಟಿದ್ದೀವಿ, ಊಟ ಮಾಡಿಲ್ಲ. ಟೈಮಲ್ಲಿ ಆಲ್ರೆಡಿ 3:20 ಐತೆ. ಎಲ್ಲನೂ ಜೋಡಿಸ್ತಾ ಇದೆ, ಜೋಡಿಸ್ದೆ ನಂಗೆ ಮಾತಾಡೋಕ್ಕೂ ಎನರ್ಜಿ ಇಲ್ಲ. ನಾನು ನೋಡಿ ಮ್ಯಾಪಲ್ಲಿ ಮನೆ ಒರೆಸ್ತಾ ಇದ್ದೀನಿ. ಅರ್ಧ ಒರೆಸಿದ್ದೀನಿ, ಇನ್ನೊಂದು ಅರ್ಧ ಒರೆಸಿ ಆ ಮನೆಯಲ್ಲಿರೋದನ್ನು ಮತ್ತೆ ತಂದು ಏನವ ಅದು ದೇವ್ರ ಮನೆ ಪಾತ್ರೆ ಎಲ್ಲ ಒಟ್ಟಿಗೆ ತೊಳ್ಕೊಬೋದಾಗಿತ್ತಲ್ಲ. ಇದು ಏನು ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಏನು ಅಂತ ಹೇಳಿ. ದೇವ್ರ ಮನೇಲಿ ಪೂಜೆ ಮಾಡ್ತೀವಿ. ಇನ್ನು ಆ ಮನೇಲಿ ಅರ್ಧಕ್ಕರ್ಧ ಅಲ್ಲೇ ಐತೆ. ನನ್ನ ರೂಮು ತೋರ್ಸೋಕ್ಕೇನೂ ಇಲ್ಲ, ಎಲ್ಲ ಒರೆಸಿದ್ದೀನಿ. ಸೊ ಈ ಥರ ಶಿಫ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಪೆಟ್ಟಿಗೆ ಇಲ್ಲಿಟ್ಟು ಅಮ್ಮನ ಸೀರೆ, ನಂದು ಸ್ವಲ್ಪ ಸ್ವೆಟ್ರು, ಡ್ರೆಸ್ಸು, ಇದು ಕೃತುದು ಎರಡು ಬ್ಯಾಗು, ಅದೆರಡು ಬ್ಯಾಗ್ ಅವಂದು. ಸೊ ಈ ಥರ ಇನ್ನೊಂದು ಬ್ಯಾಗ್ ಬಂದು ಇಲ್ಲಿ ಅಂಡಿಗೆ ಹಾಕಿದ್ದೀನಿ. ಇಷ್ಟೇ ನನ್ನ ರೂಮು. ಪಟ ಪಟ ಕೆಲಸ ಮಾಡಬೇಕು. ಟೈಮ್ ಆಲ್ರೆಡಿ 3:20. ಫ್ರಿಡ್ಜು ಒರೆಸಿದ್ದೀನಿ, ಒಳಗಡೆ ಒರೆಸಿಲ್ಲ, ಆಚೆ ಕಡೆ ಮಾತ್ರ. ಫ್ಯಾನ್ ಒರೆಸ್ಬೇಕು. ಫ್ಯಾನ್ ಒರೆಸಿ ಒರೆಸ್ಬಿಟ್ಟು ಫ್ಯಾನ್ ಆನ್ ಮಾಡಬೇಕು, ಪಟ ಬೇಗ ಹಾರ್ಕೊಳ್ಳುತ್ತೆ. ಸೊ ಅಲ್ಲೊಂದು ಫೋಟೋ ಫ್ರೇಮ್ ಥರ ಹಳೇದಿತ್ತಲ್ಲ, ಅದನ್ನು ತೆಗ್ದು ಹಾಕಿದ್ದೀನಿ. Because ನೋಡಿ, ಇದು ಫೋಟೋ ಎಲ್ಲ ಇಲ್ಲಿಟ್ಟಿದ್ದೀನಿ. ಕೆಲವೊಂದು ಹರಿದೋಯ್ತು, ಅದನ್ನು ಫೋಟೋ ತೊಗೊಂಡಿದ್ದೀನಿ. ಅಂದರೆ ಹೊಸ ಫ್ರೇಮ್ ಮಾಡ್ಸೋಣ ಅಂತ. ಅದು ಗ್ಲಾಸ್ಗೆ ನನ್ನ ತಂಗಿ ಅಲ್ಲಿಟ್ಟಿದ್ದು, ಗ್ಲಾಸ್ಗೆ ಪ್ಲಾಸ್ಟಿಕ್ ಎಲ್ಲ ಅಂಟಿಸಿ ಏನೇನೋ ವಿಚಿತ್ರ ಮಾಡೋಕಿದ್ಲು. ಅದಕ್ಕೆ ನಮ್ಮ ಅವ್ವನು ಏನೋ ಒಂಥರ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡ್ತೈತೆ. ನಮ್ಮ ಅವ್ವಂಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಬೇಡ ಬೇಡ ಮಾಡಬೇಡ ಅಂದ್ರೂ ಹಿಂಗೆ ಮಾಡ್ತೈತೆ. ಏನೇನಾರು ತಂದು ಕೊಡೋದು ಮಾಡೋದು ಮಾಡ್ತೈತೆ. ಆಲ್ರೆಡಿ 6:30 ಆಗಿದೆ. ನಮ್ಮ ಕೃತು ಬರೀತಿದ್ದಾರೆ ನೋಡಿ, ಅವ್ರ ಕಣ್ಣು, ಖಡ್ಗ, ಗಡಿಯಾರ, ಗಂಟೆ. ಇದು ನಾನೀಗ ಬರೆದು ತೋರಿಸಿದ್ದೀನಿ ಹೆಂಗೆ ಅಂತ ಹೇಳಿ. ಇದು ನಮ್ಮ ಕೃತು ಹ್ಯಾಂಡ್ ರೈಟಿಂಗು. ಬರೀಲೆ ಬರೀಲೆ, ಆಯಿತು ಬರೀಲೆ, ಹೆಂಗೆ ಬರೀತೀಯ ಅಂತವ. ಕಾ ಡ ಡ್ಗ ಬರಿ, ಖಡ್ಗ ಖಡ್ಗ ಹೆಂಗೆ ಬರೀತೀಯ ನಿನಗ? ಹೂ ಡಾ ಎಲ್ಲೋ ಅಮೇರಿಕಕ್ಕೆ ಹೋಯ್ತದಲ್ಲ ಕೃತು. ಇದು ಹೆಂಗೆ ಕೃತು? ಕೃತು ತೋರ್ಸ್ ಕೃತು, ಮರಿಕೊಂಡೇ ಬಿಟ್ಟಿದ್ದಲ್ಲ ಕೃತು. ಇದೇನು ಕೃತು? ಅಳಿಸ್ಬಿಟ್ಟು ಬರೀ, ತಪ್ಪಾಯ್ತು.
ಅಳಿಸ್ಬಿಟ್ಟು ಬರೀ ಅಮ್ಮ. ಅವಳು ಬರ್ಕೋತಾವಳೆ, ತಪ್ಪಾಯ್ತು ಅಂದೆ, ಅಳಿಸ್ಕೊಂಡು ಬರಿ ಅಂದೆ. ಹೆಂಗೋ ಬರೀತಾವಳಲ್ಲ, ತಪ್ಪೋ ಸರಿ ನೋಟ್ ಲಿಸ್ಟು ಅವಳೇನೆ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತೀನಿ ಅಂತೇಳಿ ಬರೆದ್ಲು. ಸೊ ಅಪ್ಪಾಜಿ ಟೀ ಬೇಕಂತೆ. ನಾವು ಮಧ್ಯಾಹ್ನ ಟೀ ಕುಡ್ದಿದ್ದು 1:30ಲಿ, ನಾವು ಟೀನೇ ಕುಡ್ದಿಲ್ಲ. ನಾನು ಆಲ್ಮೋಸ್ಟ್ ಊಟ ಮಾಡಿದಾಗ 3:45ಏನೋ ಆಗಿತ್ತು. ಸೊ ಕಂಪ್ಲೀಟ್ ಮನೆ ಕ್ಲೀನಿಂಗ್ ಆಯಿತು. ಇವಾಗ ಅಮ್ಮಂದು ಇವಾಗ ಸ್ನಾನ ಆಯಿತು. ಅಮ್ಮ ಇವಾಗ ದೀಪ ಹಚ್ಚಕ್ಕೆ ಹೋಯ್ತೈತೆ. ಆಲ್ಮೋಸ್ಟ್ ಇನ್ನೇನು ಅದು ಒಂದು 7, 7:30 ಆಗುತ್ತೇನೋ ದೀಪ ಹಚ್ಚೋದು. ಸೊ ಸಾಂಬಾರು ಐತೆ, ಸಾಂಬಾರು ಬಿಸಿ ಮಾಡ್ಬಿಟ್ಟು ಅಕ್ಕಿ ಹಾಕ್ತೀನಿ. ಮುದ್ದೆ ಏನಿಲ್ಲ ಇವತ್ತು. ನಾನು ನೋಡಿ ಹುಚ್ಚಿ ಥರ ಇದ್ದೀನಿ, ಏನು ಮಾಡೋಕ್ಕಾಗಿಲ್ಲ, ಕೆಲಸ ಜಾಸ್ತಿ ಆಯಿತು. ವೀಡಿಯೋನೂ ಕೂಡ ಮೊನ್ನೆನೂ ಅಪ್ಲೋಡ್ ಮಾಡಿಲ್ಲ, ಇವತ್ತದು ಇವಾಗ ಅಪ್ಲೋಡಿಂಗ್ ಕೊಟ್ಟಿದ್ದೀನಿ. ಸೊ ಇನ್ನೇನಂತ ಹೇಳಿದ್ರೆ ಫುಲ್ಲು ಯಪ್ಪ ಆಗ್ತಾಯಿಲ್ಲ ಫ್ರೆಂಡ್ಸ್, ಸುಸ್ತಾಗ್ತೈತೆ. ಬಟ್ ನಾನು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಸೊ ಯಾಕಂದರೆ ಮೊನ್ನೆನೂ ಮಾಡಿಲ್ಲ, ಇವತ್ತು ಅಪ್ಲೋಡ್ ಮಾಡಬೇಕಿತ್ತು, ಇವತ್ತು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾಳೆಗೆ ಹಾಕೋಕ್ಕಂತೂ ವೀಡಿಯೋ ಡೈಲಿ ವ್ಲಾಗ್ ಮಾಡಲೇಬೇಕಲ್ವ, ಹಾಗಾಗಿ ನನ್ನ ರೂಮ್ನ ಒಂಥರ ಡಿಫ್ರೆಂಟ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ಇವಾಗ. ನೋಡಿ, ಹಾಸಿಗೆ ಬಡ್ದು ಹಾಕ್ತು ಅಮ್ಮ. ಮೇಲ್ಗಡೆ ಬೆಡ್ಶೀಟ್ ಏನೂ ಇಲ್ವಲ್ಲ, ಹಾಸಿಗೆ ಗಲೀಜಾಗುತ್ತೆ ಅಂತೇಳಿ ಹಾಸಿಲ್ಲ. ಇವಾಗ ಚಾಪೆ ಮೇಲೆ ಹಾಗೆ ಮಾಮೂಲಿ ನಾರ್ಮಲ್ ಆ ಥರ ಹಾಸಿಗೆ ಹಾಸ್ಕೊಂಡು ಮಲ್ಕೊಬೇಕು. ಈ ಥರದ್ದು ಹಾಸಿಗೆ ಅಲ್ಲಿಟ್ಟೈತೆ. ಬೆಡ್ಶೀಟ್ ಎಲ್ಲ ಒಗೆದ ಮೇಲೆ ನಾಳೆ ಹಾಕೊಳ್ಳೋಣ ಅಂತ ಹೇಳಿ. ಸೊ ನನ್ನ ರೂಮ್ನ ನಾನು ಹೇಗೆ ಡೆಕೋರ್ ಮಾಡಿದ್ದೀನಿ ಗೊತ್ತಾ? ಯಾರೂ ಆಡ್ಕೋಬೇಡಿ ಪ್ಲೀಸ್. ಅಲ್ಲೊಂದೆರಡು ಹೂ ಕುಂದ ಇಟ್ಟಿದ್ದೀನಿ, ಅಲ್ಲಿ ಕೆಳಗಡೆ ಇಡೋಕ್ಕೆ ಹಾಸೋಕ್ಕೆ ಏನೂ ಸಿಗಲಿಲ್ಲ, ಸೊ ಪ್ಲೈನ್ ಇಟ್ಟಿದ್ದೀನಿ. ಹಾಗೆ ಅಲ್ಲಿಗೊಂದು ಹೂ ಕುಂದ ಇಟ್ಟಿದ್ದೀನಿ, ಝೂಮ್ ಮಾಡ್ತೀನಿ ನೋಡಿ. ಸೊ ಆ ಥರದ್ದೊಂದಿತ್ತು, ಅದನ್ನು ಬೇರೆ ಪ್ಲೇಸಲ್ಲಿ ಇಟ್ಟಿದ್ದೆ, ಅದನ್ನು ತೆಗೆದು ಈಗ ಇಲ್ಲಿ ಇಟ್ಟಿದ್ದೀನಿ. ಹಾಗೆ ಇಲ್ಲೊಂದು ಎರಡು ಗೊಂಬೆ ಕೃತು ನಾವು ಒಂದೆರಡು ಗೊಂಬೆ ನೇತಾಕಿದ್ದೀನಿ. ಸೊ ಅದನ್ನು ಬಿಟ್ಟರೆ ಇದು ಜೋಕಾಲಿ ಇತ್ತಲ್ವ, ಹಾಲಲ್ಲಿ ಇದ್ದಿದ್ದು, ಇದು ಜೋಕಾಲಿನ ತಂದು ಇಲ್ಲಿ ಹಾಕಿದ್ದೀನಿ. ಹಾಗೆ ಇದು ಸಂತು ಅವ್ರದ್ದು ಕನ್ನಡಕ. ಸೊ ಸಂತು ಅವ್ರ ಕನ್ನಡಕ ಇರಲಿ ಅಂತೇಳಿ ನೆನಪಿಗೆ ಇಟ್ಕೊಂಡಿರೋದು, ಫುಲ್ ಸೇಫಾಗಿ. ಧೂಳು ಹೊಡಿತಿದ್ವಲ್ಲ, ಯಾವುದೋ ಒಂದು ಕವರಲ್ಲಿತ್ತು, ಸಿಕ್ತು. ಸೊ ಇದನ್ನು ಕಳೆಯೋಕೆ ನಂಗೆ ಇಷ್ಟ ಇಲ್ಲ, ನನ್ನ ಕಣ್ಮುಂದ್ಗಡೆ ಇರಲಿ, ನಾನು ಎದ್ದು ನೋಡಿದ್ರೆ ಏನೋ ಒಂದು ಸಂತು ಅವ್ರದ್ದು ನೆನಪು ಇರುತ್ತೆ ಅಂತ ಹೇಳಿ. ಸೊ ಈ ಥರ ಗೊಂಬೆಗೆ ಹಾಕಿದ್ದೀನಿ. ನಾನು ನೋಡಿದಾಗ ಎಲ್ಲ ನಮ್ಮ ಸಂತೂರ್ ಕನ್ನಡಕ ಅಂತ ನನಗೆ ನೆನಪಾಗ್ತಿರುತ್ತೆ ಅಂತ ಹೇಳಿ. ಸೊ 100 ರೂಪಾಯಿ ಕನ್ನಡಕನೇ, ಬಟ್ ತುಂಬ ಮೆಮೊರಿ ಇದೆ. ನಾವು ಬೈಕಲ್ಲಿ ಹೋಗಬೇಕಾದ್ರೆ ಕಣ್ಣಿಗೆ ಏನೋ ಮಣ್ಣೋ ಗಾಳಿನೋ ಹುಳ ಹೊಡೆಯುತ್ತೆ ಅಂತ ಹೇಳಿ ಸೊ ಈ ಕನ್ನಡಕ ತೊಗೊಂಡಿದ್ರು, 100 150 ಎಷ್ಟೋ ಕೊಟ್ಟು. ಸೊ ಆ ಮೆಮೊರಿ ಇದೆ. ಇಲ್ಲಿ ಕೃತುಗೆ ಬೆಂಗಳೂರಲ್ಲಿ ತಂದಿದ್ನಲ್ಲ ಕಿವಿಗೆ ಹಾಕ್ಕೊಳ್ಳೋದು, ಅದನ್ನು ಅಲ್ಲಿ ಇಲ್ಲಿ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ. ಸೊ ಇಲ್ಲಿ ರೂಮ್ಗೆ ಹಾಕ್ಕೊಳ್ಳೋಣ, ನೆನಪಾಗುತ್ತೆ ಅವಳಿಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಅಂತ ಹೇಳಿ. ಸೊ ಈ ಥರ ಮಾಡಿದ್ದೀನಿ. ಇಷ್ಟೇ ನನ್ನ ರೂಮು ನೋಡಿ, ಈ ಥರ ಏನೇನೋ ವಿಚಿತ್ರವಾಗಿ ಮಾಡಿದ್ದೀನಿ, ಆಡ್ಕೋಬೇಡಿ. ಏನಾದರೂ ಚೆನ್ನಾಗಿದ್ದರೆ ಪರವಾಗಿಲ್ಲ, ಸುಮಾರಾಗಿ ಚೆನ್ನಾಗಿ ಮಾಡಿದ್ದೀರಿ, ಮುಂಚೆಕ್ಕಿಂತ ಬೆಟರ್ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿದ್ದಿದ್ದು ಲಗೇಜಸ್ ಎಲ್ಲ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀನಿ ನೋಡಿ. ಇವಾಗ ಕೃತು ಬಟ್ಟೆ ಇಟ್ಟಿದ್ನಲ್ವಾ, ಅದು ಸ್ವಲ್ಪ ಗಲೀಜಾಗೋಯ್ತು ನೋಡಿ. ಈ ಥರ ಮಾಡಿದ್ದೀನಿ. ಪೆಟ್ಟಿಗೆ ಬಂದು ಇಲ್ಲಿಟ್ಟಿದ್ದೀನಿ.
ಹಾಗೆ ಆ ಬ್ಯಾಗ್ನ ಅಲ್ಲಿ ನೇತು ಹಾಕಿದ್ದೀನಿ. ಬ್ಯಾಗು, ಸೈಡ್ ಬ್ಯಾಗು, ಹಾಗೆ ನನ್ನ ಬಟ್ಟೆಗಳು ಇದೆಲ್ಲ ಇಲ್ಲಿಟ್ಟಿದ್ದೀನಿ. ಸೊ ಸ್ವಲ್ಪ ಮರೆಯಾಗುತ್ತೆ, ಪರವಾಗಿಲ್ಲ, ಮುಂಚೆ ಅಷ್ಟೇನು ಕಾಣಲ್ಲ. ಇದು ಹಿಂಗೆ ಕವರ್ ಮಾಡಿದ್ದೀನಿ. ಹಾಗೆ ಅಲ್ಲಿ ಮಾಮೂಲಿ ಬಳೆ ಹಾಕೋಂಥದ್ದು, ಬಳೆ ಸ್ಟ್ಯಾಂಡು. ಇಲ್ಲಿ ನನ್ನ ತಂಗಿ ಅವಳು ನನ್ನ ಬರ್ತಡೇಗೆ ಅಂತೇಳಿ ನಾನು ಬ್ಯಾಂಗ್ಳೂರಲ್ಲಿದ್ದಾಗ ಮನೆಯಲ್ಲಿ ಹೋಮ್ ಕ್ರಾಫ್ಟ್ ಮಾಡ್ತಾರಲ್ಲ, ಆ ಥರ ಮಾಡಿದ್ದು. ಸೊ ಅವಳು ಕಷ್ಟಪಟ್ಟು ಮಾಡಿದ್ದಾಳೆ, ಅದಕ್ಕೆ ಅದನ್ನೇನೂ ಮಾಡಿಲ್ಲ. ಆಲ್ರೆಡಿ 6 ಇಯರ್ಸಿಂದ ಇದನ್ನು ಹುಷಾರಾಗಿ ಇಟ್ಕೊಂಡಿದ್ದೀನಿ.
ನಮಗ್ ಗೊತ್ತು.
ಸೊ ಇಷ್ಟೇ ನನ್ನ ರೂಮು ಫ್ರೆಂಡ್ಸ್. ಪಳ ಪಳ ಅಂತ ಹೊಳಿತಾ ಇದೆ. ಹಾಸಿಗೆ ಹಾಸಿ ಬೆಡ್ಶೀಟ್ ಹಾಸ್ಬಿಟ್ರೆ ನನ್ನ ರೂಮ್ ರೆಡಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಓಕೆನಾ? ಇವಾಗ ಬನ್ನಿ ಟೀ ಇಟ್ಕೊಂಬರೋಣ. ಟೈಮು 7:47 ಆಗೇ ಹೋಯಿತು. ಸ್ನಾನ ಆಯಿತು. ಸುಸ್ತಾಯ್ತೈತೆ ಅಂದರೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಅಂದರೆ ಮಾತಾಡೋಕ್ಕೆ ಆಯ್ತಿಲ್ಲ. ಒಂಥರ ಮಲ್ಕೊಬಿಡೋಣ ಮಲ್ಕೊಬಿಡೋಣ ಅಂತ ಅದರೊಳಗೆ ಬಿಸಿ ಬಿಸಿ ನೀರೆಲ್ಲ ಹುಯ್ಕೊಬಂದೆ. ಅಮ್ಮ ಆಲ್ರೆಡಿ ನೋಡಿ ಈ ಥರ ಪೂಜೆ ಮಾಡೈತೆ ದೇವ್ರ ಮನೆಗೆ. ನಾನು ಹಂಗೆ ಕೈ ಮುಕ್ಕೊಂಡು ನಂಗೆ ಯಾಕೋ ಊಟ ಮಾಡೋಕ್ಕೂ ಆಗ್ತಾಯಿಲ್ಲ. ಲೇಟಾಗಿ ಆಲ್ಮೋಸ್ಟ್ 3:45 ಆಗಿದ್ದೇನೆ ಊಟ ಮಾಡಿದಾಗ. ಈಗ 6:30 ಟೀ ಕುಡ್ದಿದ್ದೀನಿ. ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ನೋಡೋಣ ಮಲ್ಕೊಂಬಿಡ್ತೀನಿ. ಏನಾರು ಒಂದು ಆದರೆ 10 ಗಂಟೆ 10:30 ಮೇಲೆ ಊಟ ಮಾಡ್ತೀನಿ. ಮಲ್ಕೊಬಿಟ್ರೆ ಸಾಕಪ್ಪ ಅನ್ನಿಸ್ತಾ ಇದೆ. ಜೀವ ಎಲ್ಲ ಒಂಥರ ನಡಗ್ದಂಗೆ ಆಯ್ತಾ ಇದೆ ಫ್ರೆಂಡ್ಸ್. ಈ ವಯಸ್ಸಿಗೆ ಹಿಂಗೆ. ನಮ್ಮ ಅಮ್ಮನೇ ಪರವಾಗಿಲ್ಲ, ಅಷ್ಟು ಹೆಲ್ತಿ ಅಂದರೆ ಮಂಡಿ ನೋವು ಅದು ಇದು ಇದ್ರಷ್ಟು ವಯಸ್ಸಾದ್ರೂ ನಮ್ಮ ಅಮ್ಮನೇ ಜಾಸ್ತಿ ಮಾಡ್ತದೆ. ನಂಗೆ 27 ವರ್ಷಕ್ಕೆ ಹಿಂಗೆ ಆಯ್ತಾ ಇಲ್ವಲ್ಲ, ಹೆಂಗೆ ಜೀವನ ನಮ್ಮದು. ಸರಿ, ಇವಾಗ ರಾಯರಿಗೆ ಹಾಗೆ ನಮ್ಮ ಮನೆ ದೇವ್ರಿಗೂ ಕೈ ಮುಗಿದ್ಬಿಟ್ಟು ಆದರೆ ಊಟ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್. ಆ್ಯಂಡ್ ಅಷ್ಟೇ, ಈ ವ್ಲಾಗ್ನ ಕಂಟಿನ್ಯೂ ಮಾಡೋಷ್ಟು ಶಕ್ತಿ ನನ್ನಲ್ಲಿದ್ದೆ ನಿಜವಾಗ್ಲೂ ಉಳಿದಿಲ್ಲ. Thank you so much. Keep supporting, like, share, comment and subscribe ಮಾಡೋದು ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye friends.